ಕ್ಷೇತ್ರ ಅಧಿಪತಿಯಾದ ಸಿದ್ಧಾರೂಢರ ಚರಣಗಳಲ್ಲಿ, ಗುರುನಾಥಾರೂಢರ ಚರಣಗಳಲ್ಲಿ, ಈ ಕಾರ್ಯಕ್ಕೆ ಕಾರಣೀಭೂತರಾಗಿ ಲೀಲಾ ಮೂರ್ತಿಗಳಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಶಿವಾನಂದ ಅಪ್ಪಾಜಿಯವರ ಚರಣಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿ, ಎಲ್ಲ ಪೂಜ್ಯರಲ್ಲಿ ನನ್ನ ಅನಂತವನ್ನು ಸಲ್ಲಿಸಿ, ಆತ್ಮೀಯರೇ, ನನಗೂ ಗುರ್ತಾಗ್ತದೆ ನಿಮ್ಮ ಕಾಲ್ ಚಟಪಟ ಚಟಪಟ ಮಾಡತ್ತೆ. ನಾನು ಮಾಡತ್ತ ನಿಮ್ಗೆ ಹೇಳೋದೇನಂತ ಕೂತು ತಾಸು ದೇಡ್ ತಾಸು ಆತ. ಒಬ್ರಗಣ ಒಬ್ರು ಶುರು ಮಾಡ್ಯಾರ ಅವ್ರು. ಅವ್ರು ಕೊಟ್ಟರು ಟೈಮೂ ಗೊತ್ತಿಲ್ಲ ಅವ್ರಿಗೆ, ಆ ವಿಷಯನೂ ಗೊತ್ತಿಲ್ಲ, ಹಂಗೆ ಹೊಳ್ಳೆ ಆಯ್ತಾರೆ. ಇನ್ನೂ ಎಷ್ಟು ಮಂದಿ ಇದಾರ ನೀವು ಗಾಬರಿ ಆಗ್ಬೇಡ, ಒಟ್ಟೆ ಇಬ್ರ ದೌಡ ಮುಗಿಸ್ತೀವಿ.
ಇನ್ನ ಒಬ್ರು ಕ್ಯಾನ್ಸಲ್ ಆಗ್ಯಾರ.
ಇನ್ನೂ ಸ್ವಲ್ಪ ತಾಳ್ಕೊರಿ, ಯಾಕ ವಿಷಯ ಭಾಳ ಗಂಭೀರ ಇರ್ತಾರಲ್ಲ. ಅಜ್ಞಾನಿ ಅಲ್ಲವೇ ಜೀವನೇ, ಸುಜ್ಞಾನಿ ಎಂದು ನುಡಿವರೇ, ಚೈತನ್ಯ ರೂಪನಾಗಿದ್ದು ಜಡ ಪಂಚಭೂತ ದೇಹ ಇದು ನೀನೆಂಬೆ.
ಸುಜ್ಞಾನಿ ಅಲ್ಲ.
ಪೂತ ನಿರ್ಮಲ ನಿಜ ತತ್ವಮೇನಾಗಿ ಸೂತಕಾದಿ ವಿಧಿ ಹಿಡಿದ್ರಿಪೆ. ಮೂರು ಅವಸ್ಥೆಗಳು ಒಂದರೊಳೊಂದಿಲ್ಲ, ಮೂರು ಅವಸ್ಥೆ ನರಿಯುತ್ತ ಸಾಕ್ಷಿಯಾಗಿದ್ದು ಸಂಸ್ಕೃತಿ ದೂರ್ಗಡಾಗಿ ಬಳಲುವೆ. ಅಜ್ಞಾನಿ ಅಲ್ಲವೇ ಜೀವನೇ. ಚಿತ್ತೊಂದೇ ಅದು ಗುರು ಶಂಭುಲಿಂಗಂ ಉತ್ತಮ ಸುತ್ತಿ ಸಾರುತ್ತೀರೇ. ನೋಡಿ, ನೀನು ಓರ್ವನಲ್ಲದೆ ನಾಮರೂಪಗಳಿಗೆ ಮೋಹಿಸುವೆ, ನಾಮರೂಪಗಳಿಗೆ ಬೆನ್ನು ಹತ್ತಿರ್ಲ, ಅದಕ್ಕೆ ನಿನಗೆ ಅಜ್ಞಾನ ಐತಿ ಅಂತ ಪೂಜ್ಯರು ಎಲ್ಲರೂ ಹೇಳ್ಕೊಂಬಂದಾರ. ಅಜ್ಞಾನ, ಆ ಅಜ್ಞಾನ ಕಳ್ಕೊಬೇಕಾದ್ರೆ ಸುಜ್ಞಾನನೇ ಬೇಕು. ನೀವು ಪೂಜೆ ಮಾಡ್ರೆ ಹೋಗಲ್ಲ ಅದು ಅಜ್ಞಾನ, ತಪ ಮಾಡ್ರೆ ಹೋಗಂಗಿಲ್ಲ, ಜಪ ಮಾಡ್ರು ಹೋಗಂಗಿಲ್ಲ. ಅದಕ್ಕೆ ಏನು ಬೇಕು ಅಂತಂದ್ರೆ ಜ್ಞಾನವೇ ಬೇಕು. ಹೇಳಿದಿಲ್ಲ ಯಾವ ಜ್ಞಾನ ರೀ? ಸುಜ್ಞಾನ.
ಸುಜ್ಞಾನ.
ಹೌದಲ್ಲ? ಮತ್ತೆ ನಮ್ಮಲ್ಲಿ ಒಂದು ಐತೆ ನೋಡ್ರಿ, ಅಜ್ಞಾನಿ ಅಂದ್ರೆ ನಿಮ್ಗೆ ಸಿಟ್ಟು ಬರ್ತೈತಿ, ಆನಂದ ಆಗ್ತೈತ್ರಿ.
ಸಿಟ್ಟು ಬರ್ತೈತಿ.
ಹೌದಲ್ಲ? ಮತ್ತೆ ಸಿಟ್ಟು ಬರ್ತೈತಿ, ಅಜ್ಞಾನ ಕಳ್ಕೋರೇಕ? ಅಜ್ಞಾನ ಅಂದ್ರೆ ಸಿಟ್ಟು ಬರ್ತೈತಿ ನಮ್ಗೆ, ಹೌದಲ್ರಿ? ಮತ್ತೆ ಗುರುಗಳ ಹತ್ರ ಬಂದು ಅಜ್ಞಾನ ಕಳ್ಕೊಬೇಕಿಲ್ಲ ನಾವು. ಅಜ್ಞಾನ ಕಾರ್ಯ ಜನ್ಮ ಮರಣ, ಅಜ್ಞಾನದಿಂದ ಹುಟ್ಟುದು, ಅಜ್ಞಾನದಿಂದ ಸಾಯೋದು. ಅಜ್ಞಾನ ಇಲ್ಲ ಅಂದ್ರೆ ಜನನ ಇಲ್ಲ, ಜನನ ಇಲ್ಲ ಅಂದ್ರೆ ಮರಣ ಇಲ್ಲ. ಎಷ್ಟು ಸುಲಭ ಆಗೈತಿ. ಮತ್ತೆ ಗುರುಗಳ ಕಡೆ ಬಂದು ಕೇಳ್ಬೇಕಲ್ಲ, ಯಪ್ಪ ನಾನು ಎಷ್ಟು ಜನ್ಮ ಅದು, ನಾನು ಅಜ್ಞಾನಿ ಅದನು, ಸುಜ್ಞಾನ ಮಾಡಿಕೊಡ್ರಿ, ಈ ಅಜ್ಞಾನವನ್ನು ಹೊಡೆದು ಓಡಿಸ್ರಿ ಅಂತ ಒಬ್ರು ಕೇಳಿದ್ರೆ ಅವ ನೀವ್ರೇ? ಯಾಕ ಅಜ್ಞಾನಿ ಅಂದ್ರೆ ಸಿಟ್ಟು ಬರ್ತೈತಿ, ಕೀಲಿಗಲ್ಲಿ ಸೆಡಿತಾನ, ಕಣ್ಣು ಕೆಂಪಾಗ್ತಾವು, ಮೇ ಬೆಚ್ಚಗಾಗ್ತೈತಿ. ಆದ್ರೆ ಅಜ್ಞಾನ ಕಳ್ಕೊಳಕ್ತಾ ಇರಲ್ಲ ಅಂದ್ರೆ ಏನಿದು? ಅದಕ್ಕೆ ಅಜ್ಞಾನಿ ಅಲ್ಲವೇ ಜೀವನೇ ಸುಜ್ಞಾನಿ ಎಂದು ನುಡಿವರೇ. ನಿನಗೆ ಯಾರು ಜ್ಞಾನಿ ಅಂದಾರೆ? ಹೇಳಿದ್ರ ನಿನ್ನೆ ಇನ್ಕ ಹೇಳಿದ್ರ ಅವರು. ಅಜ್ಞಾನಕ್ಕೂ ಲಕ್ಷಣ ಮಾಡ್ಯಾರ, ಜ್ಞಾನಕ್ಕೂ ಲಕ್ಷಣ ಮಾಡ್ಯಾರ, ಸುಜ್ಞಾನಕ್ಕೂ ಲಕ್ಷಣ ಮಾಡ್ಯಾರ. ಇರುವ ಮೂರ್ದಾವಿಲ್ಲಿ. ಅಜ್ಞಾನ ಕಳ್ಕೊಬೇಕಾದ್ರೆ ಇಂಥ ಗುರುನಾಥನ ಬೇಕು. ನಿಮ್ಗೊಂದು ಆರು ಕತೆ ಹೇಳ್ತಾನು. ಇಲ್ಲೇ ಭಾಳ ದೂರ ಇಲ್ಲ, ಎಲ್ಲಿ ಮಂದ್ರೂಪದಾಗ ನಮ್ಮ ಗುರುಗಳು ಕೂಡ ಹೋಗಿನ್ಯ 45 ವರ್ಷದ ಹಚ್ಚ ಕಡೆ ಒಂದು ಮನೆ ಕರ್ಕೊಂಡು ಹೋಗ್ತಾನೆ, ಬಾಳ ಕರ್ಕೊಂಡು ಹೋದ್ರು ಅವ್ರು. ಚಾ ಮಾಡಿಕೊಟ್ರು ಅವ್ರು ಗಂಡ ಹೆಂಡತಿ. ನಿಮ್ಮ ಹಿರಿಯ ಮಗನ ಏನೇನ ಸುದ್ದಿ ಹೇಳಂದ್ರ ಅವ್ರ ಅಪ್ಪ. ಅದನ್ನೇನು ಮಾಡ್ತಾರಲ್ಲಪ್ಪ ನಾವು. ಇಲ್ಲ ಮಲ್ಲಪ್ಪ, ಈ ಹುಡುಗ ತಿಳ್ಕೊಬೇಕಾಗಿತ್ತು ಹೇಳೋದು ನಾನು. ಏನಿಲ್ಲ, ಹುಡುಗ ಜ್ವರ ಬಂದು ಅದರ ಚೊಚ್ಚಲ ಮಗ ತಗೊಂಡು ಅಲ್ಲೇ ನಾವು ಸೊಲ್ಲಾಪುರಕ್ಕೆ ಹೋಗಿದ್ದೆವು. ದಿನ ಆ ಮಂದ್ರೂಪ ಮಲ್ಲಪ್ಪನ ಮನೆಗೆ ನಾವು ಗಂಡ ಹೆಂಡತಿ ಶಾಸ್ತ್ರ ಕೇಳಕ್ಕೆ ಕೂತಿದ್ದೆವು. ಚಂದ್ರೋದಯ, ವಿಚಾರ ಸಾಗರ, ಪ್ರಭಾಕರ ಶಾಸ್ತ್ರ ನಡೀತಿತ್ತು. ಆ ಹುಡುಗ ಜ್ವರ ಬರೋಣ ನಾವು ತೊಗೊಂಡು ಹೋದೆವು. ಆ ಹುಡುಗ ಹಾದ್ಯಾಗ ತೀರ್ಕೊತ ತೀರ್ಕೊಂಡು ಇಬ್ರು ಕೂಡ ಗಂಡ ಹೆಂಡತಿ ಮನೆಗೆ ಬಂದೆವು. ಹೇಳ್ತನ್ಲು ಶಾಸ್ತ್ರ ಟೈಮ್ ಆತ್ರಲ್ಲ ಏನು ಹೆಂಗೆ ಅಂತ ಕೇಳಿದೆ. ಆದ ಕತ್ತಿ ಇದು ಶಾಸ್ತ್ರ ಟೈಮ್ ಐತೆ ಹೆಂಗ್ರಿ ಅಂತ ಕೇಳಿ ಗಂಡ ಹೋಗು ನಡಿ ಅಂದವ. ಇದನ್ನ ಇಲ್ಲಿ ಹಾಕಿ ಹೋಗ್ತವ ಕೂಸ್ರೆ ಸತ್ತೈತಿ, ಹೆಗ್ಗಣ ಮನೆ ಇದೆ, ಇಲ್ಲಿ ಹೆಂಗೆ ಮಾಡೋದಂದ ತೊಗೊಂಡು ನಡಿಯ ಕಡೆ ಅಂದವ. ಏನಿದು ಮಾತ? ಆ ಸತ್ತು ಕೂಸಿನ ತೊಡಿ ಮೇಲೆ ಹಾಕೊಂಡೆ ಅದ್ರ ಮ್ಯಾಲ ವಿಚಾರ ಸಾಗರ ಇಟ್ಕೊಂಡು ಶಾಸ್ತ್ರ ಕೇಳುತ್ತೆ ಮಗ. ಎಂತ ಮಾತು ಇದು? ಓಣ್ಯಾಗ ಸತ್ರ ನೀವು ಶಾಸ್ತ್ರ ತಪ್ಸು ಮಂದಿ ನೀವು. ನಿಮ್ಮ ಮನ್ಯಾಗ ಅಲ್ಲ, ಓಣ್ಯಾಗ ಅಲ್ರಿ, ಕಳ್ಕೊಂಡು ಕಿಸಿಂದ.
ಓಣ್ಯಾಗ.
ಅವಾಗ ಶಾಸ್ತ್ರ ಮುಗೀತು. ಆ ಕೂಸನ್ ತೊಗೊಂಡು ಮನೆಗೆ ಹೋದ್ಲು. ಯಪ್ಪ, ನಾಲ್ಕು ಮಂದಿ ಮನೆಗೆ ನಮ್ಮ ಮನೆಗೆ ನಡೆದ ನಾವು ಮಲ್ಲಪ್ಪ. ಯಾಕೋ ಅಂದ, ನನ್ನ ಮಗ ಸತ್ತೈತೆ ಅಂದ. ಯಾವಾಗ? ಹಾದ್ಯಾಗ. ಮತ್ತೆ ಹ್ಯಾಂಗ ತೊಗೊಂಬಂದಿಲ್ಲ ಸತ್ತೈತಿ, ಮತ್ತೆ ನಾ ಸತ್ತದಂತ ಕೂಸು ಬರಂಗಿಲ್ಲ. ಇಂದು ಒಂದು ದಿನ ಶಾಸ್ತ್ರ ತಿಪ್ತಂದ್ರೆ ನಮ್ಮ ಅಜ್ಞಾನ ಕಳೆಯವ್ರು ಯಾರು? ಅಜ್ಞಾನದಿಂದ ಜನ್ಮ, ಅಜ್ಞಾನದಿಂದ ಮರಣ. ಎಷ್ಟು ಜನ ಹುಟ್ಟು ಸಾಯಿದೆ. ಯಾವಾಗ ಗುರುಗಳಿಂದ ಯಾವ ಮಾತು ಬರ್ತದೆ ಹೇಳಕ್ ಬರಂಗಿಲ್ಲ. ಶಾಸ್ತ್ರ ತಪ್ಸಂಗಿಲ್ಲ ತೇಕಿ ನಾವು ಇಬ್ರು ಬಂದೆವು, ಹುಡುಗ ಸತ್ ಮಣ್ಣು ಕರ್ಕೊಂಡು ಆದ್ರಪ್ಪ, ಹಿಂಗೆ ನಾವು ಮಣ್ಣು ಕೊಟ್ಟು ಬಂದೆವು ಅಂತಂದಾಗ ಚಟ್ನ ಎದ್ದಾವ ಉದ್ದ ಕಾಟಿ ಬಿದ್ದ ಗಂಡ ಹೆಂಡತಿ ಮುಂದ. ಕೆಂಪರ್ಬಿ ಹಾಕೊಂಡು ನನಗೆ ಬರಲಿಲ್ಲಪ್ಪ ಇಂಥದ್ದು. ಏನು ನಿಮ್ಮ ಸಂಸಾರದಾಗಿದು? ಇಲ್ಲೇ ಮಂದ್ರೂಪದಾಗ ಆದ ಕತ್ತಿದ ಅಂದಮೇಲೆ ಅಜ್ಞಾನ ಅಂಬುದು ಭಾಳ. ಅದಕ್ಕೆ ಅವ್ರ ಕೃಷ್ಣ ಭಗವಂತ ಹೇಳಿದ, ಅಜ್ಞಾನ ಏನು ಮಾಡಿತ್ತು ಅಂದ್ರೆ ಜ್ಞಾನವನ್ನು ಮುಚ್ಚಾಕಿತ್ತು, ತಿಳುಗುಳದಂಗೆ ಮಾಡಿತ್ತು ನಮ್ಮನ್ನು, ಗುರುಗಳ ಕಡೆ ಬರ್ಗುಳದಂಗೆ ಮಾಡೈತಿ. ನೀವು ಬೇಕಾದ ಮಾಡಿ, MLA ಆಗ, ಮಂತ್ರಿ ಆಗ, ಕಂತ್ರಿ ಆಗ, ಆದ್ರೆ ನಾ ಅಜ್ಞಾನ ಕಳ್ಕೊತನಂತಂದ್ರೆ ತಡಿಯಕತ್ ನಾವು. ಅಜ್ಞಾನದಲ್ಲಿ ಅಂತ ಶಕ್ತಿ ಐತಿ. ಅಜ್ಞಾನ ಕಾರ್ಯ ಶರೀರ, ಅಜ್ಞಾನ ಕಾರ್ಯ ಮನಸ್ಸು, ಅಜ್ಞಾನ ಕಾರ್ಯ ಬುದ್ಧಿ, ಅಜ್ಞಾನ ಕಾರ್ಯ ಚಿತ್ತ, ಅಜ್ಞಾನ ಕಾರ್ಯ ಅಹಂಕಾರ, ಇವೆಲ್ಲ ಅಜ್ಞಾನನೇ. ಶರೀರನೂ ಅಜ್ಞಾನ ಕಾರ್ಯನೇ ಐತದ. ಶರೀರ ಏನು ತಿಳಿದ್ರಿ ನೀವು? ಹಾಂ, ನೀವು ವಯಸ್ಸು ಕೇಳಿದ್ರೆ ಏನು ಹೇಳ್ತೀರಿ ನೀವು? ನಾನು 40 50 ಅಂತ ಹೇಳ್ತೀನಿ, ಹೌದಲ್ರಿ? ಅವ್ನು ಕೇಳೋಣ ಏನು ಕೇಳ್ತಾನ? ನಿನಗೆ ವಯಸ್ಸು ಎಷ್ಟ? ನಾ ಅಂದೇ ಇಲ್ಲ, ನಾ ಸೇರತ್ ನಾ ಎಂದೂ ಅಂದಿಲ್ಲ, ನಂದತ್ತೀವಿ ನಾವು ಹತ್ತಿರಿಲ್ಲ, ನಾನು ಸೇರತ್ತ. ಮನ್ಯಾಗ ಬೇಕಿಗೆ ಏನಂತೀರಿ? ನನ್ ಬೇಕಾ? ಮನ್ಯಾಗ ನಾಯಿಗೆ ಏನಂತೀರಿ? ನನ್ನ ನಾಯಿ. ನಾ ಹೆಂಗೆ ನಿಮ್ಮನ್ನ ಬಿಟ್ಟು ಬೇರೆ ಐತೋ, ಬೆಕ್ಕು ಹೆಂಗೆ ನಿಮ್ಮನ್ನ ಬಿಟ್ಟು ಬೇರೆ ಐತೋ, ಹೊಲ ಹೆಂಗೆ ನಿಮ್ಮನ್ನ ಬಿಟ್ಟು ಬೇರೆ ಐತೋ, ಮನೆ ಹೆಂಗೆ ನಿಮ್ಮನ್ನ ಬಿಟ್ಟು ಬೇರೆ ಐತೋ, ಶರೀರಕ್ಕೆ ನಿಮ್ಗೆ ಸಂಬಂಧ ಇಲ್ಲ. ಶರೀರ ಆದ್ರೂ ನೀವು ಇರ್ತೀರಿ, ಇರೋದೆಲ್ಲ ಆತ್ಮಜ್ಞಾನ. ಶರೀರ ಕೂಡ ಬಂದಿರಿ, ಶರೀರ ಕೂಡ ಹೋಗಿ ನನಗೂ ಅಜ್ಞಾನ, ಮತ್ತೇನು ಹೇಳ್ರಲ್ಲ, ಇನ್ನ ಏನು ಬೇಕಾಗಿತ್ತು ನಿಮ್ಗೆ? ಅಂದ ಮೇಲೆ ಈ ಶರೀರ ನಾನು ಕೂತಿಲ್ಲ, ಇದಕ್ಕೆ ನಿನ್ಗೆ ಅಜ್ಞಾನ ಐತಿ. ಶರೀರ ನಾನಂದ್ರೆ ಹಂಗಾದ್ರೆ ಎಲ್ಲೂ ನೀನು ಎಲ್ಲೂ ಹೆಂಗೆ ನಾರಿ? ಅದ್ರ ಮ್ಯಾಗಿನ ಚರ್ಮದಲ್ಲಿ ಏನು ನರ ಮಾಂಸ ಅದ್ರ ನೀನೇನು ಏನ್ರಿ ಇದೆಲ್ಲ ಸೇರಂದ್ರೆ ಇದೊಂದು ಫ್ಯಾಕ್ಟ್ರಿ, ಫ್ಯಾಕ್ಟ್ರಿ ಕಬ್ಬು ಹಾಕಿದ್ರೆ ಸಕ್ಕರೆ ಕೊಡ್ತೈತಿ, ಬೇಕಾದ ಹಾಕ್ತೀನಿ ಇದ್ರೊಳಗೆ, ಅದನ್ನ ಕೊಡ್ತೈತೆ. ಏನೈತಿ ಇದ್ರೊಳಗೆ ವಿಚಾರ ಮಾಡಿ ನೋಡಿದ್ರೆ? ಹಾಂ, ಅದಕ್ಕೆ ಆತ್ಮಾದೇವ ಏನಂದ? ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕಿಮ್ಮದ ಹಡಿಕೆ, ಸುಡಲಿ ದೇಹ ಅನ್ಲಕ್ಕೆ. ಚನ್ನಮಲ್ಲಿಕಾರ್ಜುನ ಅರಿ ಮರುಳೇ, ಒಳಗೆ ದೇವ್ರದಾನ ಪರಮಾತ್ಮ. ದೇವ್ರ ಎಲ್ಲಿ ನೀವು? ನಿನ್ನೆ ಹೇಳಿದ್ವು, ಮನದೊಳಗೆ ಶಿವತಾ ಮನೆ ಮಾಡಿಕೊಂಡು ಏನು ಕಲ್ಲ ಕಟ್ಟಿಗೆ ಆಗಿಲ್ಲ. ಕಲ್ಲ ಕಟ್ಟಿಗೆ ಆಗಿದ್ರೆ ಅವ್ರು ಕೇಳ್ತಿಲ್ಲ. ಭಾಳ ವಚನಕಾರ ಇಟ್ಟು ಚಂದ ಹೇಳ್ಯಾರ ಅವರು. ದೇವರನ್ನು ಕಂಡೆನೆಂಬವರು ಕೇಳ್ತಾನ ನಾವು, ಯಾರೇ ದೇವ್ರು ಕಂಡಾರಿಂದ್ರೆ ನನ್ನ ಮುಂದೆ ಬರುತ್ತ ನಾವು. ಯಾರೇ ನೋಡೇನಂದ್ರೆ ನಿಮ್ಮನ್ನ ಕೇಳ್ತೀನಿ, ಯಾರೇ ನೋಡಿದ್ರಪ್ಪ ದೇವ್ರು? ನೋಡಿದ್ರಿ? ನೋಡಿಲ್ಲ ಅಂತ ಹೇಳ್ರಿ, ಇಲ್ರಿ ಅಂತ ಹೇಳ್ರಿ. ದೇವರನ್ನು ಕಂಡೆನೆಂಬವರು ಹರಿಹರ ಬ್ರಹ್ಮಾದೇವಗಳ ತಲೆ ತೆಳಗಾಗಿ ಹೋದರು. ಮತ್ತೆ ದೇವರಿಲ್ಲ ಅದಾನು, ದೇವರಿಲ್ಲ ಅಂತ ಯಾರು ಹೇಳ್ತಾರೆ? ಅಂಬಿಗರ ಚೌಡ ಕೇಳ್ತಾನೆ ಇದನ್ನು. ದೇವರನ್ನು ಕಂಡೆನೆಂಬವರು ಹರಿಹರ ಬ್ರಹ್ಮಾದಿಗಳ ತಲೆ ತೆಳಗಾದರು. ದೇವರನ್ನು ಮರೆತು ತನ್ನ ತಾನು ಅರಿತರೆ ತಾನೇ ದೇವರನ್ನು ಅಂಬಿಗರ ಚೌಡಯ್ಯ. ನೋಡ್ರಿ, ಎರಡು ಸುಲಭತಿ. ನಿಮ್ಮ ನೀವು ಮರ್ತೀರಿ, ನಿಮ್ಮ ನೀವು ಅರಿವಾಗ್ಬೇಕೈತಿ.
ಭಾಳ ದೂರ ಇಲ್ಲ. ಏನು ಮರ್ತಿರ್ಲ ಅದನ್ನು ಅರಿವು ಮಾಡ್ಕೊಂಡು ಸಾಕು. ಇದನ್ನು ಅರಿಯತಕ್ಕಂಥ ಶರೀರ ನಾನಲ್ಲ, ಇಂದ್ರಿಯ ನಾನಲ್ಲ, ಮನ ಬುದ್ಧಿನೂ ನಾನಲ್ಲ, ಚಿತ್ತ ಅಹಂಕಾರ ನಾನಲ್ಲ. ಯಾವ್ದು ಅರ್ಸ್ಕೊತೈತೋ ಅದೆಲ್ಲ ಯದೃಷ್ಟಂ ತನ್ನಷ್ಟ, ಎಲ್ಲ ನಾಶ ಆಗ್ತೈತೆ. ಅದು ಶರೀರ ಅರ್ಸ್ಕೊತೈತಿ ನಿಂದು. ತಂಗಿ, ನೀನು ಕೇಳ್ತಾನ, ನಿನ್ನ ಮನಸ್ಸು ಎಲ್ಲೆಲ್ಲಿ ಹೋದ್ ನಿನ್ಗೆ ಗುರ್ತೈತಿಲ್ಲ? ಆಯ್ತಿಲ್ಲ?
ಗೊತ್ತಿಲ್ಲ.
ಈ ಮನಸ್ಸು ಹೇಳ್ಕೊಂಡು ಹೋಗ್ತಾನೆ ಗುರ್ತೈತಿಲ್ಲ?
ಗೊತ್ತಿಲ್ಲ.
ಮನಸ್ಸು ಇಲ್ಲಿ ಐತೆ ಅಂತ ಗುರ್ತೈತಿ. ಎಲ್ಲೆಲ್ಲಿ ಹೋದ್ ನಾವು ಅರ್ಥ ಹೇಳ್ತೀವಿ, ಅರಿಯಲ್ಲಿ ಹೇಳ್ತೀವಿ.
ಅರ್ಥ.
ಹಾಂ, ಆ ಮನಸ್ಸಿನ ಅರಿಯತಕ್ಕಂಥ ಅರಿವು ಅಂತ ಅದು ಆತ್ಮ ಸ್ವರೂಪತಿ, ಅದೇ ಪರಮಾತ್ಮ ಸ್ವರೂಪ. ಯಾವ್ದು ಅರ್ಸೋದಲ್ಲ ಅದು ಯಾವುದು ನೀವಲ್ಲ. ಮನಸ್ಸು ಅರ್ಸ್ಕೋತೈತಿಲ್ಲ. ಸಿದ್ಧಾರೂಢನ ಬಂದು ಕೇಳಿದ್ರೆ, ಯಪ್ಪ ಏನು ಮಾಡಾತೈತಿ ಕೇಳಿದ್ರೆ, ಮನಸ್ಸು ಎಲ್ಲೆಲ್ಲಿ ಹೋಗ್ತದೆ ನೋಡ್ಕೋತ ಕೂತೀನಿ ಅಂದ್ರೆ ಅವ್ರು, ನೀವು ನೋಡ್ಕೋತ ಕುಂದ್ರುದಲ್ಲ, ಅದ್ರ ಬೆನ್ನ ಹತ್ತಿರ ನೀವು. ಮನಸ್ಸ ಎಲ್ಲೆಲ್ಲಿ ಹೋಗ್ತೈತಿ ಅದನ್ನೆಲ್ಲ ನೋಡ್ಲಾಗ್ತೇನೆ ನಾ. ನೋಡೋ ಯಾರು? ಆತ್ಮ ಹೋದಲ್ಲ, ಅವನೇ ಪರಮಾತ್ಮ ಹೋದಲ್ಲ. ಆ ಅರಿವು ಅಂದ್ರೆ ಮರಿ ಐತಾನೆ? ಅರಿವು ಎಲ್ಲೂ ಮರೆಯಿಲ್ಲ. ಅದನ್ನ ಬಿಡ್ರಿ. ನೀ ಅಜ್ಞಾನಿ ಅಂತ ಹೇಳ್ತೇನೆ, ನಾ ಅಜ್ಞಾನಿ ರೀ. ಅಜ್ಞಾನಿ ಅರ್ಥ ಹೇಳ್ತೇವೆ, ಎಲ್ಲ ಹೇಳ್ತೇವೆ.
ಅರ್ಥ.
ಮತ್ತೆ ಅರಿಯತಕ್ಕಂಥ ಅರಿವು ಸ್ವಲ್ಪ ನೀನದಿಲ್ಲ. ಅಜ್ಞಾನಿ ಅಂತ ನೀ ಹೆಂಗಾಗ್ತಿ? ಅಜ್ಞಾನಿ ಅಂದ್ರೆ ಮರುವು. ನಾನು ಸ್ವಲ್ಪ ಏನು ಮರ್ತಿಲ್ಲ, ಅದನ್ನ ಮರುವಿಗೆ ಅಜ್ಞಾನ ಅಂತಾರೆ. ಆ ಅಜ್ಞಾನ ಹೋಗ್ಬೇಕಾದ್ರೆ ಜ್ಞಾನವೇ ಬೇಕಂತ ಹೇಳಿದ್ರಲ್ಲ. ಜ್ಞಾನದ ಬಲದಿಂದ ಅಜ್ಞಾನ ಕೇಳ.
ಕೇಳು.
ಒಬ್ಬ ಆರ್ಸ್ ಬಂದಿದ್ದು ಊರಾಗ ಪಂಚಾಯತ್ ಒಳಗೆ, ದೊಡ್ಡ ಮನುಷ್ಯ ಅಂಗಿ ಹಾಕೊಂಡು ಮ್ಯಾಗಿಂದ ಕರ್ಯಾಣ ಬತ್ತು ಆರ್ಸ್ ಬಂದಿಪ್ಪ ಬಾ ಅಂದ್ರು ಅವರು. ಹೋಗೋ ಹೊತ್ನ್ಯಾಗ ಸ್ವಲ್ಪ ಅಂಗಿಗೆ ಮಸಿ ಹತ್ತಿತ್ತ. ಹಾದ್ಯಾಗ ನೋಡ್ಕೊಂಡ ತಿರುಗಿ ಹೋಗ್ಲಕ್ಕೂ ಬರವಲ್ದು. ಎಷ್ಟು ಸಿಟ್ಟು ಬತ್ತ ಮಸಿ ಮೇಲೆ. ಹೆಂಗಿದ್ರು ಆರ್ಸ್ ಬಂದಿನಿ, ಊರಲ್ಲಿ ನನ್ನ ಕೈ ಆಗತ್ತಿ, ಇದನ್ನ ಮಜಾ ಮಾಡ್ತಂತೇಳಿ ಅಲ್ಲಿ ಹೋಗಿ ಎಲ್ಲ ಹರ್ಸಿ ಹಸ್ರಿ ಕೊಟ್ಟು ಅವನೊಂದು ಅಧಿಕಾರ ಕೊಟ್ಟರು. ಬಂದ ಮರುದಿನ ಡಂಗ್ರ ಬಡಿಸಿಬಿಟ್ಟೆ. ಯಾರ ಮನೆಯಾಗ ಇಡ್ಲಿ ಅದ ನೋಡ, ಎಲ್ಲ ತರಬೇಕು, ಹಳ ದಂಡ ಸುರಬೇಕು, ಅದನ್ನು ಸಾಬೂನು ಹಚ್ಚಿ ತೊಳಿಬೇಕು. ಊರೆಲ್ಲ ಕೂಡ್ರಿ ಮತ್ತೆ ಆಜ್ಞೆ ಐತ್ರಿ. ಆರ್ಸ್ ಬಂದಾರ ಊರಾಗ, ಯಾರು ಹೇಳ್ಬೇಕು? ತೋರ್ ಹಣ. ಇಡ್ಲಿ ಎಲ್ಲ ಒಳೆ ಮಾಡ್ಕೊಂಡು ಹಳದ ದಂಡ್ಯಾಗ ತಂದಿಟ್ರು, ತೊಳ್ಯಾಗ ಚಾಲು ಮಾಡ್ರು, ಹಳದಾಗ ನೀರು ಹರ್ಕೊಂಡು ಹೊಂಟ್ರು. ಖರ ದನ ಕುಡ್ಲಾಕ ಬರಬಾರ್ದು. ಎಲ್ಲಿ ಏನು ನಡ್ದೈತಿ ಹುಡುಕ್ಯಾಡ್ಕೊತ ಬಂದರು. ಇಡ್ಲಿ ಹಸನು ಮಾಡಾಕತ್ತಿದ್ರು. ಯಾಕ್ರಿ ಸಾವ್ಕಾರ ಅಂತಂದ್ರೆ, ಇದು ನೋಡಿ ಖರ್ಗ್ ಮಾಡಿತ್ತಿದ, ನಾನು ಕಪ್ ಮಾಡಿತ್ತಿದ ಮೇಲೆ ಇದನ್ನು ಬಿಡಂಗಿಲ್ಲ, ಇದನ್ನು ಬೆಳಗ್ಗೆ ಮಾಡಿಬಿಡ್ತಾನೆ ಅಂತೇಳಿ ತೊಳೆ ಹಾಕಿನ. ಒಬ್ಬ ಶಾಣೆ ಮನುಷ್ಯ ಬಂದ, ಅದ್ನ್ಯಾಗ ತೊಳಿತೀರಿ, ಒಂದು ನಾಲ್ಕನೇ ರೊಕ್ಕ ಕೊಡ್ರಿ, ಅದನ್ನ ಬೆಳಗ್ಗೆ ಮಾಡ್ತಾನ. ನಾವು ಕುಟ್ರಿ ಹಾಕಿದ್ರಲ್ಲ ಇಲ್ಲಿ, ಹಾಂ, ಕಡ್ಡಿ ಕಾಲು ಮೇಲ್ಗಡೆ ದಂಡ ಹೆಚ್ಚಿದ, ಒಂದು ನಿಮಿಷದಾಗ ಎಲ್ಲ ಬೆಳ್ಳಗಾಯ್ತು. ಇದೇ ನೋಡ್ರಿ ಅಜ್ಞಾನ. ಮತ್ತೆ ಯಾವಾಗ ನಿಮಗೆ ಜ್ಞಾನ ಬತ್ತಂದ್ರೆ ಏನಾಗ್ತತಿ? ಅಜ್ಞಾನನೇ ಇಲ್ಲ, ಅದು ಸುಮ್ಮನೆ ನಮ್ಗೆ ಅಂಜಿಕೆ ಆಕೈತಿ. ಅದಕ್ಕೆ ಇನ್ನೊಂದು ನಿಮ್ಗೆ ಹೇಳ್ತನು, ಕರಿದಾರ ಕಟ್ಕೊಳಕ್ಕೆ ಹೋಗ್ಬೇಡ್ರಿ ಎಲ್ಲಿ ಅವ್ರು. ಹಾಂ, ಆ ತಾಯಿತ ಕರಿದಾರ ಅದುವೇ ಹೇಳ್ತಾರೆ ಅವರು. ಏನಂತ? ಅಜ್ಞಾನಿ ಅಲ್ಲ ಜೀವನೇ ಸುಜ್ಞಾನ ನುಡಿವರೆ ಚೈತನ್ಯ ರೂಪನಾಗಿರುತ್ತು ಜಡ ಪಂಚಭೂತ ದೇಹದ ನೀನೆಂಬೆ ಕೂತ ನಿರ್ಮಲ ನಿಜ ತತ್ವನಾಗಿ. ನೀ ಹೆಂಗದಿ? ಮಲ್ಲರೈತದಿ. ಸುಮ್ಮ ನನಗೆ ಹಂಗೈತಿ, ನನಗೆ ಅಲ್ಲಿ ಮಾಂತಿ, ಅದೇನೋ ಹೊರಗಾದಾರು ಮುಟ್ಬೇಡ, ಹಡದಾರು ಮುಟ್ಬೇಡ ಮಾಡ್ತಿಲ್ಲ ತಂಗಿ. ಹಾಂ, ಆ ಬಾಳೆ ನೀರು ಬೆಳೆದು ಬಾಳೆ ಗಿಡ ಒಣಗ್ತಿರುತ್ತೆ. ನಾನು ಮುಂದೆ ಯಾವತ್ತಿದ್ರು ಬಂದು ಒಣಸ್ತೀರ ಅದನ್ನು ಕೇಳ್ತಾನೆ ನೀವು. ಎಲ್ಲಿ ಒಣಗ್ತೈತಿ ಏನ್ರಿ ಇದು? ಏನೈತಿ ಅದೇ ಗಟ್ಟಿಯಾಗಿ ಬಂದೈತಿ, ಮತ್ತೆ ಸುತ್ತಾಡತ್ತೇನು ಕೇಳ್ತಿರಲ್ಲ ತಂಗಿ. ನಿಂತು ಎಷ್ಟು ದಿನ ಆತು? ಏನು ಹೊರಗೆ ಹೋಗು ಮಲ, ಅದೇ ನಿತ್ಯ ಗಟ್ಟಿ ಐತ್ರಿ ಶರೀರ. ಮತ್ತು ಇದನ್ನು ಮುಟ್ಬೇಡ ಬಿಟ್ಟ ಆಕೆನೂ ಮುಟ್ಬೇಡ್ತೀರಿ. ಅಜ್ಞಾನ ತಿರುವಿ ಏನು ತಿರುಗಿಲ್ಲ. ಅವರೇ ಹೇಳ್ತಾರೆ ನಿಂತ್ಕೊಂಡ್ರೆ, ಕೂತ ನಿರ್ಮಲ ನಿಜ ತತ್ವನಾಗಿರ್ದು ಸೂತಕಾದಿ ವಿರುದ್ಧಿರ್ಪೆ. ಮತ್ತೆ ಏನಂತ ನಿನಗೆ ಅಜ್ಞಾನ ಅಂತ ಮತ್ತೆ ಮತ್ತೆ ಅನ್ಬೇಕು ಅಂದಮೇಲೆ ಆ ಅಜ್ಞಾನ ಎಂಬುದು ಭಾಳ ಏನು ದೊಡ್ಡದಿಲ್ಲ, ನಮ್ಮ ಮರಿಯೈತಿ. ಇಲ್ಲಿ ಬಂದರೆ ಏನು ಮಾಡ್ತಾರೆ ಗುರುಗಳು? ನೀನು ಪರಮಾತ್ಮದಿ ಅಂತ ಹೇಳೋರು ನಂಬ್ರು. ನೀವು ಎಲ್ಲಿ ದಾರ ಕಟ್ಟಾರನ, ಚೀಟು ಕಟ್ಟಾರನ, ನೀ ಪಾಪಿ ಅದಿ, ನೀ ಹಂಗದಿ, ನೀ ಹಿಂಗದಿ ಏನು ಹೇಳ್ತಾರಲ್ಲ, ಆ ಪರಮಾನು ಭೂಜಾಗ ಇವ್ರಿಗೆಲ್ಲ ಯಮದೂತ್ರ, ಗುರು ಅಲ್ಲ ಅವ್ರು. ಯಮಕಂಕರ ಬಂದಾರ ಅವ್ರು. ಏನು ಹೇಳವ್ರ? ಏನು ಹೇಳ್ಬೇಕು? ನೀ ಪರಮಾತ್ಮ ಸ್ವರೂಪ ಅಂತ ಹೇಳ್ಬೇಕು ಅಂತ ಹೇಳ್ತಕ್ಕಂಥ ಪೂಜ್ಯರಿದ್ದಾರೆ. ಅವ್ರ ಅದಕ್ಕೆ ಬರ್ನು ತಿಳ್ಕೊಂಡು ಹೇಳ್ತಾನೆ ಮಾಡೋ ಸಂಸಾರ ಇನ್ನೂ ಸಾಕಾಗಿಲ್ಲ. ಬೀಸಿರ್ತಾನೆ ಬೀಸ್ಬೇಕಲ್ಲ. ಮತ್ತೆ ಎಷ್ಟು ನಮ್ಮ ಮುತ್ತೆ ಹೋದ, ನಮ್ಮ ಮಾಯಿ ಹೋದ್ಲ, ಏನ್ರಿ ಹೋದ್ರೆ ಏನು ಹೋಗೋದು? ಎಲ್ಲ ಹರ್ಕೊಂಡು ಕಳಿಸ್ತಾರೆ. ಏನಂತ ವಿಚಾರ ಮಾಡಿದ್ರಿಲ್ಲೋ? ಹಾಂ ಹಾಂ, ಅದಕ್ಕೆ ಅಳ್ರಿ, ಗುರುಗಳು ಮುಂದೆ ಕೂತಾಳ್ರಿ. ಅದಕ್ಕೆ ಕೃಷ್ಣ ಹತ್ತು ಇವು ಅರ್ಜುನ ಎಲ್ಲಿ ಹತ್ತ? ಕೃಷ್ಣ ಮುಂದೆ ಹತ್ತತ್ತ ಯೋಗ ಆಗ್ತದೆ, ನಾವು ಹತ್ರ ರೋಗ ಆಗ್ತದೆ. ಯಾಕೆ ನಮ್ಮ ಅಳು ಜಾಗ ಗೊತ್ತಿಲ್ಲ. ಅವ್ರ ಗುರುಗಳು ಮುಂದೆ ಬಂದು ಕೂತಾರೆ, ಅವರೆಲ್ಲ ತಿಳುವಳಿಕೆ ಹೇಳ್ತಾರೆ, ನಿಮ್ಗೆ ಆತ್ಮ ಜ್ಞಾನ ಮಾಡಿಕೊಡ್ತಾರೆ. ಆ ಕಲ್ಲು ಹಾಕಿಟ್ಗೆ ದೇವ್ರ ನಂಬಲಾಕ ಹೋಗ್ಬೇಡ್ರಿ, ಅವೇ ನಿಮ್ಮನ್ನು ಮಾತಾಡ್ಸಿಲ್ಲ, ನಿಮ್ಗೆ ಬಾ ಅಂದಿಲ್ಲ. ಅದಕ್ಕೆ ಅಂಬಿಗರ ಚೌಡಿ ಹೇಳೋದು ತನ್ನ ತಾನು ನಡೀತಾರೆ, ತಾನೇ ದೇವರು ಅಂದ ಅಂಬಿಗರ ಚೌಡಿ ಅಂತಾರೆ. ನೀವೆಲ್ಲರೂ ದೇವ್ರ ಸ್ವರೂಪ ಅಂದ್ರೆ ಮಾತ್ರ ಮುಕ್ತರಾದ್ರೆ ನೀವು ಹೊರತಾಗಿ ಮುಕ್ತಿ ಮಾಡಬೇಕಾಗಿಲ್ಲ. ಗುರುಗಳು ತಿಳಿಸ್ಕೊಡ್ತಾರೆ, ತಿಳ್ಕೊಂಡು ಈ ಭವಸಾಗರವನ್ನು ದಾಟು ಅಂತೇಳಿ ನಾನು ಅಲ್ಪ ಎರಡು ವಾಕ್ಯ ನನ್ನ ಪೂಜ್ಯರ ಪಾದರಿಟ್ಟು ನಮ್ಮ ವಸ್ತುನು.
ಅವರ ಪರಮ ಪೂಜ್ಯರಾಗಿರ್ತಕ್ಕಂಥ ಅಪ್ಪಾಜಿಯವರು.